ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome to the channel. ನಾನು ಇವತ್ತಿನೊಂದು ಹೊಸ ರೆಸಿಪಿನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ರೆಸಿಪಿ ಏನು ಅಂತ ನೋಡೋಣ ಬನ್ನಿ. ವಿಡಿಯೋನ ಹಾಗೆ ಸ್ಟಾರ್ಟ್ ಮಾಡೋಣ. ಇನ್ನೂ ಇರೋದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿದ್ದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಬಾಳೆಕಾಯಿ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಒಂದು 3/4 ಕಪ್ಪಾಗೋಷ್ಟು ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಖಾರದ ಪುಡಿ, ಹಾಗೆ ಸ್ವಲ್ಪ ಜೀರಿಗೆ ಪುಡಿ, ಮತ್ತು ಒಂದು ಸ್ವಲ್ಪ ಸೋಡಾ, ಮತ್ತು ಅಡುಗೆ ಸೋಡಾ, ಮತ್ತು ಒಂದು ಸ್ವಲ್ಪ ಇಂಗು ತೊಗೊಂಡಿದ್ದೀನಿ, ಸ್ವಲ್ಪ ಚಿಟಿಕೆ ಅರಿಶಿಣ, ಮತ್ತು 2 ಬಾಳೆಕಾಯಿನ ತೊಗೊಂಡಿದ್ದೀನಿ. ಈಗ ಒಂದು ಬೌಲ್ಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವನ್ನೆಲ್ಲ ಹಾಕಿ ಒಂದು ಗಂಟು ಇಲ್ಲದ ಹಾಗೆ ಎಲ್ಲ ಪುಡಿ ಪುಡಿ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲದನ್ನು ಸೇರಿಸಿ. ಮತ್ತು ನಾನು ಬಾಳೆಕಾಯಿನ ತೊಳೆದು ಅದನ್ನು ಒಟ್ಟಿನೆಲ್ಲ ಒಂದು ಪೀಲರ್ ಸಹಾಯದಿಂದ ಪೀಲ್ ಮಾಡಿ ಕಟ್ ಮಾಡಿ ನೀರಿನಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಬಾಳೆಕಾಯಿನ ಹಾಗೆ ಇಟ್ಟರೆ ಕಪ್ಪಗಾಗ್ಬಿಡುತ್ತೆ, ಅದಕ್ಕೋಸ್ಕರ ನಾನು ಅದನ್ನು ನೀರಿನಲ್ಲಿ ಹಾಕಿಟ್ಟಿದ್ದೀನಿ. ನೋಡಿ, ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರನ್ನು ತೊಗೊಂಡಿದ್ದೀನಿ. ನಾನು ತೊಗೊಂಡಿರೋ ಹಿಟ್ಟಿಗೆ ಇಷ್ಟು ನೀರಾದರೆ ಸಾಕಾಗುತ್ತೆ. ಈ ನೀರನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ಉಂಡೆ ಬರ್ದಿರೋ ಥರ ನೀಟಾಗಿ ಕಲಿಸ್ಕೊಂಡು ಬಜ್ಜಿ ಮಾಡೋದಕ್ಕೆ ಯಾವ ರೀತಿ ಎಷ್ಟು ಮಾತ್ರ ಬೇಕೋ ಅಷ್ಟು ಮಾತ್ರಕ್ಕೆ ಕಲಿಸ್ಕೋತಿದ್ದೀನಿ. ನೋಡಿ, 3/4 ಕಪ್ ನೀರು ತೊಗೊಂಡಿದ್ದೆಲ್ಲ ಅದು ಸಾಕಾಗುತ್ತೆ ಅಷ್ಟಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಈ ಹಿಟ್ಟು ರೆಡಿಯಾಗಿದೆ, ಸಾಕು ಇಷ್ಟು ಮಾತ್ರ. ಆದರೆ ಬನ್ನಿ ನಾವು ಈಗ ನೆಕ್ಸ್ಟ್ ನೋಡಿ ತೋರಿಸ್ತಿದ್ದೀನಿ ಈಗ ಯಾವ ರೀತಿ ಹಾಕಿರಬೇಕು ಅಂತ. ನೋಡಿ, ಈ ಹದಕ್ಕಿದ್ರೆ ಸಾಕು ಹಿಟ್ಟು. ಬನ್ನಿ ಇವಾಗ ಬಾಣಲಿ ಒಲೆ ಮೇಲೆ ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕಿ ಬಿಸಿ ಮಾಡೋಕೆ ಇಟ್ಟಿದ್ದೆ ಆಗಲೇ ಆಲ್ರೆಡಿ ನಾನು. ಬಿಸಿ ಆಗ್ತಿದೆ ಎಣ್ಣೆ. ನೋಡಿ, ಬಿಸಿ ಆಗಿದೆ. ಈಗ ಬಾಳೆಕಾಯಿನ ಕಡಲೆ ಹಿಟ್ಟಲ್ಲಿ ಅದ್ದಿ ಎಣ್ಣೆಯಲ್ಲಿ ಬಿಡೋಣ. ನಾವು ಬಾಳೆಕಾಯಿನ ಎಣ್ಣೆಯಲ್ಲಿ ಹಾಕುವಾಗ ಉರಿ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ತುಂಬ ಉರಿ ಇಟ್ಬಿಟ್ರೆ ಮೇಲೆ ಇರೋದನ್ನು ಮಾತ್ರ ಬೆಂದಿರುತ್ತೆ, ಒಳಗಡೆಯಿಂದ ಬೆಂದಿರಲ್ಲ, ಹಾಗೇ ಇರುತ್ತೆ. ಹಾಗಾಗಿ ಉರಿನ ನಾವು ಕಮ್ಮಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರಿಬೇಕು. ಈಗ ಒಂದೊಂದೇ ಬಾಳೆಕಾಯಿನ ಎಣ್ಣೆಯಲ್ಲಿ ಹಾಕ್ಕೊಳ್ಳೋಣ.
ಈ ರೀತಿ ಬಾಳೆಕಾಯಿ ಬಜ್ಜಿನ ಒಂದು ಸರಿ ಆದರೂ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿದೆ ಅಂತ. ಯಾವಾಗಲೂ ಮಾಡ್ಕೊಂಡು ತಿಂತೀರಾ, ತಿನ್ಬೇಕನ್ನಿಸ್ದಾಗೆಲ್ಲ. ಈ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿನ್ನಿ, ನೀವು ತುಂಬ ಇಷ್ಟಪಡ್ತೀರಾ. ನೋಡಿ, ಈಗ ಇದು ಬೆಂದಾಗ ಅನ್ನಿಸ್ತಿದೆ. ಅದಕ್ಕೆ ನಾನು ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಒಂದು ಬೌಲ್ಗೆ ಟಿಶ್ಯೂ ಪೇಪರ್ನ ಹಾಕಿದ್ದೀನಿ. ಟಿಶ್ಯೂ ಪೇಪರ್ ಹಾಕೋದ್ರಿಂದ ಎಣ್ಣೆ ಏನಾದರೂ ಇದ್ದರೆ ಅದರಲ್ಲಿ ಆ ಟಿಶ್ಯೂ ಎಲ್ಲ ಎಣ್ಣೆನ ಎಳ್ಕೊಳ್ಳುತ್ತೆ. ಅದರಿಂದ ನಾನು ಟಿಶ್ಯೂ ಪೇಪರ್ನ ಹಾಕಿದ್ದೀನಿ. ಹಾಕ್ಬಿಟ್ಟು ಇನ್ನು ಉಳಿದಿರೋ ಅಂತಹ ಬಜ್ಜಿ ಇರುತ್ತಲ್ಲ ಬಾಳೆಕಾಯಿನೆಲ್ಲ ಎಣ್ಣೆಯಲ್ಲಿ ಹಾಕಿ ಹುರ್ಕೊಳ್ಳೋಣ, ಸಾರಿ ಕರಿಯೋಣ. ನೋಡಿ, ನಾನು ಈಗ ವಿಹಾನಾಗೆ ಹಾಕಿಕೊಟ್ಟಿದ್ದೀನಿ. ಅವಳು ಕೇಳ್ತಿದ್ಲು ಮಾಡುವಾಗಲೇ ಕೊಡಿ ಕೊಡಿ ಅಂತ, ಅದಕ್ಕೆ ಕೊಟ್ಟಿದ್ದೀನಿ. ಬಿಸಿ ಇದೆ ಆದರೂ ಅದು ಇಟ್ಕೊಂಡಿದ್ದಾಳೆ ನೋಡಿ. ನೋಡಿ, ಈಗ ಬಾಳೆಕಾಯಿ ಇದನ್ನೆಲ್ಲ ಹಾಕಿ ಕರೆದಿದ್ದೀನಿ. ಬಾಳೆಕಾಯಿ ಬಜ್ಜಿ ಈಗ ರೆಡಿಯಾಗಿದೆ. ಬನ್ನಿ ಟೇಸ್ಟ್ ಮಾಡೋಣ, ಹಾಗೆ ಹೇಗಿದೆ ಅಂತಲೂ ತೋರಿಸೋಣ. ಬಿಸಿ ಇದೆ ತುಂಬ ಇದು, ಅದಕ್ಕೆ ನಾನು ಇನ್ನೊಂದು ತೊಗೋತಿದ್ದೀನಿ ತಣ್ಣಗಿರೋದು. ಹಾಂ, ನೋಡಿ ಎಷ್ಟು ಗರಿ ಗರಿಯಾಗಿದೆ ಗೊತ್ತಾ? ತಿಂತಿದ್ರೆ ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಅದಕ್ಕೆ ನೀವು ನೆಕ್ಸ್ಟ್ ಟೈಮ್ ಇನ್ನೊಂದು ಸರಿ ಯಾವಾಗಾದರೂ ಮಾಡ್ಕೊಳ್ಳಿ ನಿಮ್ಮ ಮನೇಲೂ, ನೀವು ಸಹ ಇಷ್ಟಪಡ್ತೀರಾ. ಟೇಸ್ಟ್ ಮಾಡೋಣ ಈಗ ಹೇಗೆ ಬಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ ಇದು. ಹಾಂ, ತುಂಬ ಚೆನ್ನಾಗಿತ್ತು. ನಾನು ತಿಂದು ನೋಡಿದೆ. ತಿಂತಿದ್ರೆ ತಿಂತಾನೆ ಇರಬೇಕನ್ಸುತ್ತೆ. ಬನ್ನಿ ನಾವು ವಿಡಿಯೋನ ಮುಗಿಸೋಣ. ಯಾರಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಲೈಕ್, ಶೇರ್ ಮಾಡಿ ನನ್ನ ವೀಡಿಯೋಸ್ನ. Thank you. ಮತ್ತು ಹಾಗೆ ನೋಡಿ, ವಿಹಾನ ಕಡಲೆಪುರಿ ಇತ್ತು, ಕಡಲೆಪುರಿನ ಹಾಕ್ಕೊಂಡು ತಿಂತಿದ್ದಾಳೆ.
ವಿಹಾನ, ಅಮ್ಮ, ಏನ್ ಮಾಡ್ತಿರೋದು?
ಅದೇ ವಿಡಿಯೋನ ನಾನು ನಿಮಗೋಸ್ಕರ ಇಲ್ಲಿ ಆ್ಯಡ್ ಮಾಡಿದ್ದೀನಿ ನೋಡಿ, ಹಾಗೂ ಎಂಜಾಯ್ ಮಾಡಿ.
ಏನು
Bye bye.
ಏನಮ್ಮ, ಪಪ್ಪು ತಿಂತಿದ್ಯಾ?